Vijayapura ಜಿಲ್ಲೆಯ ಚಿಕ್ಕಲಗಿ ಗ್ರಾಮದಲ್ಲಿ ಈಗ ಸಿಎಂ ಮಾತನಾಡ್ತಿದ್ದಾರೆ, ಬನ್ನಿ ನೋಡೋಣ.
ಹೊಳಿ ಪಕ್ಕದಲ್ಲಿ ಅಲ್ಲಿಂದ ಬಂದಂತ ಆ ಊರು, ಅದರಿಂದ ಬೆಳೆದಂತ ನಿಮ್ಮವರಾದಂಥ ಶ್ರೀ ಮುರುಗೇಶ್ ನಿರಾಣಿಯವರೇ, ಈ ಕ್ಷೇತ್ರವನ್ನ ಯಶಸ್ವಿಯಾಗಿ ಪ್ರತಿನಿಧಿಸಿ ಹಿಂದೆ ನೀರಾವರಿ ಸಚಿವರಾಗಿ ಕೆಲಸ ಮಾಡಿರುವಂತ ಅನುಭವ ಇರುವಂತ ಮತ್ತು ಅವ್ರು ಹೇಳಿದ್ರು ಅದ್ರ ಹಿಂದೆ ನಾನು ನೀರಾವರಿ ಸಚಿವಿದ್ದೆ, ನನ್ನ ಮಾರ್ಗದರ್ಶನವನ್ನು ಪಡ್ಕೊಂಡಿದ್ದಾರೆ ಅಂತ. ಕೆಲವನ್ನ ನನ್ನ ಮಾರ್ಗದರ್ಶನದಲ್ಲಿ ಮಾಡಿದ್ ನಿಜ, ಕೆಲವು ನನ್ನ ಮಾರ್ಗದರ್ಶನ ಬಿಟ್ಟು ಮಾಡಿದ್ದು ನಿಜ. ನನ್ನ ಆತ್ಮೀಯ ಸ್ನೇಹಿತರು, ಅವ್ರ ತಂದೆಯವ್ರ ಕಾಲದಿಂದ ಆ ಮಂತನ ಜೊತೆಗೆ ಸಂಬಂಧ ಇರುವಂತ ಶ್ರೀ ಎಂ ಬಿ ಪಾಟೀಲ್ ರೇ, ಹಾಗೂ ಈ ಕ್ಷೇತ್ರದ ಯುವ ನಾಯಕ, ಬೆಳೆಯುತ್ತಿರುವಂತ ನಾಯಕ, ಹೋರಾಟಗಾರರಾದಂತ ಶ್ರೀ ವಿಜುಗೌಡ್ರೆ, ಇನ್ನೊಬ್ಬ ಹಿರಿಯರಾದಂತ ಶ್ರೀ ಎಸ್ ಕೆ ಬೆಳ್ಳುಬ್ಬಿಯವರೇ, ಅಧ್ಯಕ್ಷರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಶ್ರೀ ಶಶಿಕಾಂತ್ ಗೌಡ ಪಾಟೀಲ್ ರೇ, ಹಾಗೂ ಸೋಮನಗೌಡ ಪಾಟೀಲ್ ಮನ್ಗುಳಿಯವರೇ, ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರೇ, ಹನುಮಂತ್ ನಿರಾಣಿಯವರ ಸಮೇತವಾಗಿ ಎಲ್ಲ ಗಣ್ಯಮಾನ್ಯರೇ, ಈ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ದಂಥ ಎಲ್ಲ ಹಿರಿಯರೇ, ವಕೀಲರೇ, ಇಲ್ಲಿ ನೆರೆದಿರುವಂಥ ಹಿರಿಯರೇ, ಅಣ್ಣ ತಮ್ಮಂದಿರೇ, ತಾಯಂದಿರೇ, ಮಾಧ್ಯಮ ಸ್ನೇಹಿತರೇ, ಕೃಷ್ಣ ನೀರು ಮತ್ತು ಕೃಷ್ಣಾ ತೀರದ ಮಣ್ಣು ಇವು ದೇವರು ಮತ್ತು ನಿಸರ್ಗ ಕೊಟ್ಟಂತ ವರ. ಇಲ್ಲಿಯ ಮಣ್ಣನ್ನು ಕೂಡ ಅಷ್ಟೇ ಶ್ರೇಷ್ಠವಾಗಿದೆ, ನೀರು ಕೂಡ ಅಷ್ಟೇ ಶ್ರೇಷ್ಠವಾಗಿದೆ. ಹೀಗಾಗಿ ಇಲ್ಲಿ ನೀವು ಏನು ಬೆಳಿತೀರಿ ಅದು ಅತ್ಯಂತ ಉತ್ತಮ ಗುಣಮಟ್ಟದ್ದಾಗಿರ್ತದೆ ಅನ್ನೋದಕ್ಕೆ ಸಾಕ್ಷಿ ಎರಡು.
ಅದೇನೋ ನಮ್ಮಲ್ಲಿ ಐದು ವರ್ಷ ಆದ್ಮೇಲೆ ಏನಾಗುತ್ತೆ ಸರ್? ಐದು ವರ್ಷ ಇಲ್ಲೇ ಕೆಲಸ ಮಾಡಿದ್ರೆ ಏನಾಗತ್ತೆ ಅವರಿಗೆ?
ಮೊದಲೇ ಸಾಕ್ಷಿ, ಈ ಭಾಗದಲ್ಲಿ
ಗ್ರ್ಯಾಚ್ಯುಟಿ. ಹಾಂ,
ಹಾಲು ಉತ್ಪಾದನೆ ಯಾರು ಮಾಡ್ತಾರೆ, ಅತ್ಯಂತ ಉತ್ತಮ ಗುಣಮಟ್ಟ ಇರುವಂತ, ಅತಿ ಹೆಚ್ಚು ಫ್ಯಾಟ್ ಇರುವಂತಹ ಹಾಲು ಇಡೀ ಕರ್ನಾಟಕದಲ್ಲಿ ಎಲ್ಲ ಇದ್ರೆ ಕೃಷ್ಣಾ ತೀರದ ಹಾಲು ಉತ್ಪಾದನೆಯಲ್ಲಿದೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇದು ಒಂದು ವರ್ಷ ಕಳೆದ್ರು ಐದು ವರ್ಷ. ಗ್ರ್ಯಾಚ್ಯುಟಿ ಎಷ್ಟು ಕೊಡ್ತಾರೆ ಸರ್?
ಬಹಳ ಉತ್ತಮವಾದ.
ಐದು ವರ್ಷದ್ದು ಕೇಳಿ ಕೊಡ್ತಾರಾ?
ಅದಕ್ಕೆ ನಮ್ಮ ಬೆಳೆ ಬರುತ್ತಾರೆ ಕೋಲಾರ ಮೊಸರು ಯಾಕೆ ಚಂದಿದೆ ಅಂತಂದ್ರೆ ಇಲ್ಲಿಯ ಮಣ್ಣು, ಇಲ್ಲಿ ನೀರು ಕಾರಣ.
ಹಾಂ ಹಾಂ
ಇನ್ನೊಂದು ಶ್ರೇಷ್ಠವಾಗಿರುವಂತದ್ದು ಕಬ್ಬು. ಇಲ್ಲಿಯ ಕಬ್ಬಿಗೆ ಬೇರೆ ದೇಶದ ಎಲ್ಲಾ ಕಬ್ಬುಗಳು ಹೋಲಿಸಿದಾಗ ಇಲ್ಲಿ ಅತ್ಯಂತ ಸಿಹಿಯಾಗಿರುವಂತಹ ಕಬ್ಬು ದೇಶದಲ್ಲಿ ಅದು ಕೃಷ್ಣಾ ತೀರದಲ್ಲಿ ಅತ್ಯಂತ ಹೆಚ್ಚು ರಿಕವರಿ ಆಗುವಂಥದ್ದು, ಅತ್ಯಂತ ಹೆಚ್ಚು ಈಲ್ಡ್ ಬರುವಂಥದ್ದು ಕಬ್ಬು ಇವತ್ತು ಕೃಷ್ಣಾ ತೀರದಲ್ಲಿ.
ಹ್ಞೂ.
ಅದಕ್ಕಾಗಿ ಇವತ್ತು ಬಿಜಾಪುರ, ಬಾಗಲಕೋಟೆ ಮತ್ತು ಬೆಳಗಾಂ ಜಿಲ್ಲೆ ಮೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಸಕ್ಕರೆ ಕಾರ್ಖಾನೆ ಇರೋದಕ್ಕೆ ಕೃಷ್ಣಾ ನದಿಯ ತೀರದ ಮಣ್ಣು ಮತ್ತು ಕೃಷ್ಣಾ ನದಿಯಲ್ಲಿರುವಂತಹ ನೀರು ಕಾರಣ. ಅದು ಭಗವಂತನ ಕೃಪಾ, ನಾವು ಯಾರು ಅಲ್ಲ.
ಹ್ಞೂ, ಆಯಿತು.
ಅದಕ್ಕಾಗಿ ಈ ಒಂದು ನೈಸರ್ಗಿಕ ಸಂಪತ್ತನ್ನು ಕೊಟ್ಟಂತ ಭಗವಂತನಿಗೆ ನಾವು ಕೃತಜ್ಞತರಾಗಬೇಕು ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಇದು ನಾಲ್ಕೂವರೆದು ಆ್ಯಂಕರ್ ಬಿಟ್ ರೆಡಿ ಇದೆಯಾ? Four thirty anchor bit.